ಆಯ್ತಾ ಆಡಿಸಿ ಮಿಕ್ಸಿ.
ಮಿಕ್ಸಿ ನಾಡ್ಸಲ್ಲ ನಾನು, ಮಿಕ್ಸಿ ನಾಡ್ಸಲ್ಲ ನಾನು, ಮಿಕ್ಸಿ ಸಂಪಣ ಆಡಿಸ್ತೀನಿ. ಕಡೆ ವಿಪರೀತ ಮಳೆ ಇದೆಯಲ್ಲ, ಹಂಗಾಗಿ ಫಸ್ಟು ಟ್ರೈ ಮಾಡ್ತಾ ಇರೋದು ನಾವು ಮೊಟ್ಟೆ ಸೂಪ್ನ. ಒಂದು ಇದೆ ನೋಡಿ. ಹ್ಞೂ Hi friends, welcome to bhuvis vlog. ಈ ದಿನ ನಾನು ಮಧ್ಯಾಹ್ನದಿಂದ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವಾಗ ತಾನೇ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿದ್ದೀನಿ. ಅಂದರೆ ಇವತ್ತು ಹೊರಗಡೆ ಹೊರಟಿದ್ದೀವಿ, ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ದೀವಿ. ಯಾಕೆಂದರೆ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಯ ದರ್ಶನ ಮಾಡೋದು, ಆಶೀರ್ವಾದ ಪಡ್ಕೊಳ್ಳೋದು ಅಂದರೆ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ದೀವಿ. ಈ ಮೂರು ವಾರದಿಂದನೇ ಹೊರಡಬೇಕು ಹೊರಡಬೇಕು ಅಂತ ಎಷ್ಟು ಟ್ರೈ ಮಾಡಿದ್ವಿ ಗೊತ್ತಾ. ನೋಡಿ, ನಾವು ಮೈಸೂರಲ್ಲೇ ಇದ್ದೀವಿ. ಇಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೂ ಎಷ್ಟಿರುತ್ತೆ ಅಂತ ಅಂದರೆ ಮನೆಯಲ್ಲಿ ಕೆಲಸಗಳು. ಮೂರು ವಾರದಿಂದ ಟ್ರೈ ಮಾಡ್ತಾನೆ ಇದ್ದೆ ಹೋಗೋಣ ಅಂತ ಹೇಳಿ. ಆದರೆ ಇವನಿಗೆ ಟೆಸ್ಟು ಅದು ಇದು ಹುಷಾರು ತಪ್ಕೊಂಡಿದ್ದು ಹಿಂಗೆ ಆಗಿ ಆಗಿ ಡಿಲೇ ಆಯಿತು. ಇನ್ನೇನು ನಾಳಿದ್ದು ಶುಕ್ರವಾರ ಬೇರೆ ಆಷಾಢ ಮಾಸ ಲಾಸ್ಟ್ ಆಗುತ್ತೆ. ಹಂಗಾಗಿ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಯಶು ಸ್ಕೂಲ್ಗೆ ಹೋಗಿದ್ದಾನೆ, ಅವ್ನು ಇನ್ನೂ ಬರೋದು ಒನ್ ಅವರ್ ಆಗುತ್ತೆ. ಬಟ್ ಆದರೆ ಅವನಿಗೆ ಮತ್ತೆ ನಾಳೆನೂ ಕೂಡ ಟೆಸ್ಟ್ ಇದೆ. ಹಂಗಾಗಿ ಅವನ್ನ ಮನೆಯಲ್ಲೇ ಅವನು ಪ್ರಿಪೇರ್ ಆಗಲಿ ಅಂತ ಹೇಳಿದ್ವಿ ಅವನಿಗೆ, ಮನೆಗೆ ಬಂದಿರು ನಾವು ಹೋಗಿದ್ದು ಬರ್ತೀವಿ ಅಂತ ಹೇಳಿ. ಅವ್ನು ನಾಳೆ ಟೆಸ್ಟಿಗೆ ಪ್ರಿಪೇರ್ ಆಗಬೇಕು. ಹಾಗಾಗಿ ಇವಾಗ ನಾನು ಮತ್ತು ಶರಣ್ ಇಬ್ಬರೇ ಹೊರಟಿದ್ದೀವಿ ಬೆಟ್ಟಕ್ಕೆ. ಅದಕ್ಕೆ ಅದಕ್ಕೂ ಮುಂಚೆನೇ ನಾನು ನಿಮಗೆ ಇವತ್ತು ಒಂದು recipe ಮಾಡೋದನ್ನು ಹೇಳ್ಕೊಡೋಣ ಅಂತ ಇದ್ದೀನಿ. ಅಂದರೆ ನಾನು recipe ಮಾಡ್ತಾ ಕೂತ್ಕೊಳ್ಳಲ್ಲ, ಆ್ಯಕ್ಚುಲಿ ನಾಳೆಗೆ ದೋಸೆಗೆ ಹಾಕ್ತಾ ಇದ್ದೀನಿ. ಅಂದರೆ ನಾನು ಹೋಟೆಲ್ ಸ್ಟೈಲಲ್ಲಿ ಗರಿ ಗರಿಯಾಗಿ ದೋಸೆ ಮಾಡ್ತಾರಲ್ಲ, ಆ ರೀತಿ ದೋಸೆನ ನನ್ನ ಮನೆಯಲ್ಲಿ ಮಾಡ್ತೀನಿ. ಹಾಗಾಗಿ ನಾನು ಯಾವ ರೀತಿ ಮಾಡ್ತೀನಿ, ಯಾವ ಥರ ಇರುತ್ತೆ ಅದು ಅಂತ ಹೇಳಿ ನಾನು ನಿಮಗೀಗ ತೋರಿಸ್ಕೊಡ್ತೀನಿ. ಈ ರೀತಿ ದೋಸೆ ಮಾಡೋದ್ರಿಂದ ಒಂದು ತುಂಬಾ ಗರಿಗರಿಯಾಗಿರುತ್ತೆ, ಹೋಟೆಲ್ ಸ್ಟೈಲಲ್ಲಿ ಬರುತ್ತೆ. ಅಂದರೆ ಮನೆಯವರೆಲ್ಲ ಕುತ್ಕೊಂಡು ಖುಷಿ ಖುಷಿಯಾಗಿ ತಿನ್ಬೋದು, ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ. ಅದರ ಜೊತೆಗೇನೆ ಇದನ್ನು ನೀವು ಎರಡು ಥರ ಹಾಕೋಬೋದು. ಒಂದು ಸಾಫ್ಟಾಗೂ ಕೂಡ ಬರುತ್ತೆ ಈ ದೋಸೆ. ಅಂದರೆ ಮನೆಯಲ್ಲಿ ಏಜ್ ಆದವರಿದ್ರೆ ಅಥವಾ ಮಕ್ಳುಗಳಿದ್ರೆ ಸಾಫ್ಟ್ ಆಗಿರೋ ದೋಸೆ ಕೇಳ್ತಾರೆ, ಸೊ ಆ ಥರನೂ ಹಾಕೋಬೋದು ಈ ಸಂಪಣನ. ಅದ್ರ ಜೊತೆಗೆ ಗರಿಗರಿಯಾಗಿ, ಈಗ ಗಂಡ್ ಗಂಡಸರಿಗೆಲ್ಲ ಸ್ವಲ್ಪ ಗರ್ಗರಿಯಾಗಿ ಹೋಟೆಲ್ ಸ್ಟೈಲ್ ಇದ್ರೆ ತುಂಬ ಇಷ್ಟ ಆಗುತ್ತೆ. ಎಸ್ಪೆಷಲಿ ನಮ್ಮ ಮನೇಲಿ ಶರಣ್ಗೆ ತುಂಬ ಇಷ್ಟ ಹೋಟೆಲ್ ಸ್ಟೈಲ್ ಊಟಗಳು ಅಂತ ಹೇಳಿದ್ರೆ. ಹಂಗಾಗಿ ಅಂಥವ್ರಿಗೆ ಆ ರೀತಿನೂ ಹಾಕೋಬೋದು. ಈ ರೀತಿ ಎರಡು ರೀತಿ ಯೂಸ್ ಮಾಡ್ಕೋಬೋದು ಸಂಪಣನ. ಸೊ ನಾನು ಯಾವ ರೀತಿ ಹೋಟೆಲ್ ಸ್ಟೈಲ್ ಗರಿ ಗರಿ ದೋಸೆನ ಮನೆಯಲ್ಲಿ ಮಾಡ್ತೀನಿ ಅಂತ ಹೇಳಿ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈಗೆಲ್ಲನೂ ಉನಿ ಹಾಕ್ಬಿಟ್ಟು ಹೋಗ್ತೀನಿ.
ಬೆಟ್ಟದಿಂದ ಬಂದಮೇಲೆ ಅದನ್ನು ಆಡಿಸಿ ನಾಳೆಗೆ ನಿಮಗೆ ಅದು ಹೇಗಾಗಿದೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಇವಾಗ ಕ್ವಾಂಟಿಟಿ ಎಲ್ಲ ಯಾವ ಥರ ತೊಗೋಬೇಕು ಮೆಷರ್ಮೆಂಟ್ ಅಂತ ಹೇಳ್ಕೊಡ್ತೀನಿ ನಿಮಗೆ. ನಾನು ಇವಾಗ ಮೂರು ಲೋಟ ದೋಸೆ ಅಕ್ಕಿನ ಉನಿ ಹಾಕೋತಾ ಇದ್ದೀನಿ. ಒಂದು ದೋಸೆ ಅಕ್ಕಿ ಖಾಲಿ ಆಗ್ತಿದೆ, ತರಬೇಕು ಈಗ ಇದನ್ನು. ಸೊ ಮೂರು ಲೋಟ ದೋಸೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಈಗ ಅದನ್ನ ನೀಟಾಗಿ ವಾಶ್ ಮಾಡ್ಕೋತೀನಿ. ಇದರಲ್ಲಿ ಮೂರು ಲೋಟ ದೋಸೆ ಅಕ್ಕಿನ ಉನಿ ಹಾಕಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ನೀರಲ್ಲಿ ಉನಿ ಹಾಕಿದ್ದೀನಿ. ಈ ರೀತಿ ಮುಕ್ಕಾಲು ಲೋಟ ಉದ್ದಿನಬೇಳೆನ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಕೊಳ್ಳೋಣ. ಹಾಗೆಯೇ ನೋಡಿ, ಒಂದು ಲೋಟ ಅವಲಕ್ಕಿನ ನೆನೆಸಿಟ್ಕೋತಾ ಇದ್ದೀನಿ. ಈಗ ಈ ದೋಸೆ ಅಕ್ಕಿಗೆ ಇಷ್ಟು ಮೆಂತ್ಯನ ಸೇರಿಸ್ಕೊತಾ ಇದ್ದೀನಿ. ಈಗ ನಾನಿಲ್ಲಿ ಒಂದು ಐದು ಒಣಮೆಣಸಿಕಾಯಿನ ವಾಶ್ ಮಾಡಿದ್ದೀನಿ. ಯಾಕಂದರೆ ಇದ್ರ ಮೇಲೆಲ್ಲ ಧೂಳಿರುತ್ತಲ್ಲ, ಹಾಗಾಗಿ ವಾಶ್ ಮಾಡ್ಕೊಳ್ಳಿ. ಈ ಒಣಮೆಣಸಿಕಾಯಿ ಒಂದು ಐದನ್ನು ಇದಕ್ಕೆ ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಇಷ್ಟು ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ನೀರಲ್ಲಿ ನೆನೆ ಹಾಕಿರ್ತೀನಿ. ಇದೆಲ್ಲ ಚೆನ್ನಾಗಿ ನೆನೆಲಿ. ಈಗ ನಾನು ದೋಸೆ ಅಕ್ಕಿ, ಕಡಲೆಬೇಳೆ, ಮೆಂತ್ಯ, ಹಾಗೆ ಒಂದು ಐದು ಒಣಮೆಣಸಿಕಾಯಿ ಮತ್ತು ಉದ್ದಿನಬೇಳೆ, ಅವಲಕ್ಕಿ ಇದಿಷ್ಟನ್ನು ಉನಿ ಹಾಕ್ಕೊಂಡಿದ್ದೀನಿ. ಸೊ ಇದು ಉನಿತಾ ಇರಲಿ. ಈಗ ನಾನು ಇನ್ನೇನು ಟೈಮ್ ಆಗ್ತಾ ಇದೆ ಅಂದರೆ ತುಂಬ ರಶ್ ಆಗಿಬಿಡುತ್ತೆ ಚಾಮುಂಡಿ ಬೆಟ್ಟದಲ್ಲಿ. ಆಷಾಢ ಮಾಸದಲ್ಲಿ ತುಂಬಾ ರಶ್ ಇರುತ್ತೆ. ಹಾಗಾಗಿ ಇವಾಗ ರೆಡಿಯಾಗಿ ಹೊರಡ್ತೀವಿ. ಅಲ್ಲಿಂದ ಬಂದಮೇಲೆ ಆಡಿಸ್ಕೊತೀನಿ, ಅವಾಗಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಏನಂದರೆ ಮಿಸ್ಸಿಂಗ್ ಇವತ್ತು ಪ್ರತಿ ಸರಿನೂ ನನ್ನ ಮಗನ ಕರ್ಕೊಂಡು ಹೋಗ್ತಾ ಇದ್ದೆ ಆಷಾಢ ಮಾಸದ ಟೈಮಲ್ಲಿ ಬೆಟ್ಟಕ್ಕೆ. ಬಟ್ ಈ ಸರಿ ಅವ್ನಿಗೆ ನಾಳೆ ಟೆಸ್ಟ್ ಇರೋದ್ರಿಂದ ಅಲ್ಲೆಲ್ಲ ಕ್ಯೂನೆಲ್ಲ ಜಾಸ್ತಿ ಆಗಿಬಿಟ್ಟು ಮತ್ತೆ ಇನ್ನು ಅವ್ನು ಲೇಟ್ ಆಗೋದ್ರೆ ಬಂದು ಅವ್ನಿಗೆ ಓದ್ಸೋಕ್ಕಂತೂ ಆಗಲ್ಲ ಲೇಟ್ ಆಗಿಬಿಟ್ರೆ. ಹಂಗಾಗಿ ಅವನ್ನ ಇಲ್ಲೇ ಓದಲಿ ಅಂತ ಬಿಡ್ತಾ ಇದ್ದೀನಿ. ಅಂದರೆ ಇವಾಗ ಯಾವ ಥರ ಆಗ್ಬಿಟ್ಟಿದೆ ಟೈಮ್ ಅಂದರೆ ಸ್ವಲ್ಪನೂ ಟೈಮ್ ಸಿಗ್ತಾ ಇಲ್ಲ ಯಾವುದಕ್ಕೂ. ಒನ್ ಬೈ ಒಂದು ಕೆಲಸ ರೆಡಿ ಇರುತ್ತೆ. ಈ ಒನ್ ಅವರ್ ಈ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಇನ್ನೊಂದು ಅವರ್ಗೆ ಆಲ್ರೆಡಿ ಒಂದು ಕೆಲಸ ಬಾಕಿ ಇರುತ್ತೆ, ಆ ರೀತಿ ಆಗಿದೆ. ಈಗ ತಾನೇ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ಟೆಸ್ಟ್ಗಳನ್ನೆಲ್ಲ ಮುಗಿಸಿ. ಈಗ ತಾನೇ ಸ್ಯಾಟರ್ಡೆ ಹೋಗಿ ನಾವು ಮೀಟಿಂಗ್ ಎಲ್ಲ ಮುಗಿಸ್ಕೊಂಬಂದ್ವಿ. ಎರಡು ದಿನ ಆಗಿಲ್ಲ, ಆಗಲೇ ನೆಕ್ಸ್ಟ್ ಪಿ ಎ ಟೂಗೆ ಟೆಸ್ಟ್ ಪೋರ್ಷನ್ಸು ಮತ್ತು ಡೇಟು ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇನ್ನೊಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಮತ್ತು ಟೆಸ್ಟ್ ಇದೆ. ಇನ್ನೊಂದು ವಾರ ಅಷ್ಟೇ ಟೈಮ್ ಇರೋದು ಈಗ ನನಗೆ ಅವ್ನಿಗೆ ಓದ್ಸೋಕ್ಕೂ ಕೂಡ. ಮಾತ್ರ ಎಷ್ಟು ಬೆಂಡೆತ್ತಿದ್ದಾರೆ ಅಂದರೆ ಈ ಸ್ಕೂಲ್ ಅವರು ಉಸಿರಾಡೋಕ್ಕೂ ನಮಗೆ ಟೈಮ್ ಕೊಡ್ತಾ ಇಲ್ಲ. ಅಷ್ಟು one by one test test test. Ayyappa, ಮತ್ತೆ ಈ ಸ್ಯಾಟರ್ಡೆ ಬೇರೆ ಒಂದು ಸಿಂಗಿಂಗ್ ಕಾಂಪಿಟೇಷನ್ ಇದೆ, ಅದನ್ನು ಕೂಡ ಪ್ರಾಕ್ಟೀಸ್ ಮಾಡಿಸ್ಬೇಕು. ಎಷ್ಟು ಬ್ಯುಸಿ ಆಗಿಬಿಟ್ಟಿದೆ ಲೈಫ್ ಅಂದರೆ, ನಾನು ಇಷ್ಟು ಬ್ಯುಸಿ ಆಗ್ತೀನಿ ಒಂದಿನ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅಷ್ಟು ಬ್ಯುಸಿ ಅನ್ನಿಸ್ತಿದೆ. ಸೊ ಇನ್ನೇನು ಲೇಟ್ ಆಗ್ತಿದೆ, ಶರಣು ವೆಯ್ಟ್ ಮಾಡ್ತಿದ್ದಾರೆ. ಸೊ ಈಗ ಹೋಗಿ ರೆಡಿ ಆಗಿಬಿಟ್ಟೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ದರ್ಶನ ಮಾಡ್ಕೊಂಡ್ಬಿಟ್ರೆ ಒಂದು ರೀತಿ ಸಮಾಧಾನ ಆಗುತ್ತೆ, ಹಾಗೆ ಕೂಲ್ ಆಗ್ತೀನಿ.
ಸೊ let start. ಅಲ್ಲಿಂದ ಬಂದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಆಯಿತಾ? ಬಾಯ್ ಫ್ರೆಂಡ್ಸ್, ಇವಾಗ ರೆಡಿಯಾಗಿದ್ದೀನಿ ಬೆಟ್ಟಕ್ಕೆ ಹೋಗೋದಕ್ಕೆ. ಸಿಂಪಲ್ಲಾಗಿ ನೀಟಾಗಿ ರೆಡಿಯಾಗಿದ್ದೀನಿ. ಗಾಜಿನ ಬಳೆ ಹಾಕ್ಕೊಂಡಿದ್ದೀನಿ. ಒಂದು ರೀತಿ ಗ್ಲಾಸ್ ಬ್ಯಾಂಗಲ್ ಅಂದ್ರೆ ಒಂಥರ ಖುಷಿ ಕೊಡುತ್ತಲ್ಲ ನೋಡಿ, ಈ ಕಲರ್ ಇದೆ. ಆ್ಯಕ್ಚುಲಿ ಇದು Mysuru ಸಿಟಿಗೆ ಹೋಗಿದ್ದಾಗ ಇದನ್ನು ತೊಗೊಂಡಿದ್ದು. ಈ ರೀತಿ ಇದೆ ಗ್ಲಾಸ್ ಬ್ಯಾಂಗಲ್ಲು, ಟ್ರಾನ್ಸ್ಪರೆಂಟ್ ಇದೆ, ಒಂಥರ ಚೆನ್ನಾಗಿದೆ ಇದು. ಗೋಲ್ಡು ಮತ್ತು ಗ್ಲಾಸ್ ಡಿಸೈನ್ ಇದೆ. ಈಗ ನಾನು ವೇರ್ ಮಾಡಿದ್ದೀನಲ್ಲ ಈ ಡ್ರೆಸ್ಸು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ಸಿಂಪಲಾಗಿ ಚೆನ್ನಾಗಿದೆ. ಹಾಗೆಯೇ ಕ್ಲಾತ್ ಕಾಟನ್ ಇದೆ, ಒಂಥರ ಸಾಫ್ಟ್ ಕಾಟನ್ ಇದೆ, ತುಂಬಾ ಚೆನ್ನಾಗಿದೆ. ಒಂದು ರೀತಿ ಕಂಫರ್ಟಬಲ್ ಅನ್ನಿಸ್ತಿದೆ ಈ ಡ್ರೆಸ್ ಹಾಕೊಂಡಾಗಲ್ಲ ನನಗೆ, ಚೆನ್ನಾಗಿದೆ. ದುಪ್ಪಟ್ಟನೂ ಅಷ್ಟೇ ತುಂಬ ಸಾಫ್ಟಾಗಿ ಸಖತ್ತಾಗಿದೆ. ಸೊ ಈ ದುಪ್ಪಟ್ಟದಲ್ಲೆಲ್ಲ ನೋಡಿ ಈ ರೀತಿ ನೀಟಾಗಿ ಪ್ರಿಂಟ್ ಬಂದಿದೆ. ದುಪ್ಪಟ್ಟ ಒಂದು ರೀತಿ ಗ್ರ್ಯಾಂಡ್ ಆಗಿದೆ ಈ ಥರ. ಇಲ್ಲಿ ಸ್ವಲ್ಪ ನೆಕ್ ಹತ್ರ ಈ ಥರ ಡಿಸೈನ್ ಕೊಟ್ಟಿದ್ದಾರೆ. ಸಿಂಪಲ್ ಆಗಿ ಕಲರ್ ಎಲಿಗೆಂಟಾಗಿ ಕಾಣುತ್ತೆ. ಡಾರ್ಕ್ ಕಲರ್ ಇರೋದ್ರಿಂದ ಒಂದು ರೀತಿ ಲುಕ್ ಚೆನ್ನಾಗಿರುತ್ತೆ. ಅಮೆಜಾನ್ನಲ್ಲಿ ಈ ರೀತಿ ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಕ್ಲಾತು. ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಫಿಫ್ಟಿ ರುಪೀಸ್ ಇದೆ ಅಷ್ಟೇ. ಫುಲ್ ಸೆಟ್ ಬರುತ್ತೆ, ಚೆನ್ನಾಗಿದೆ ನೋಡಿ. ಹಿಂದ್ಗಡೆ ಎಲ್ಲ ಫುಲ್ ಪ್ಲೈನ್ ಇದೆ. ಇದೆಯಲ್ಲ, ಇದಕ್ಕೆ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಒಂದು ರೀತಿ ಅಡ್ಜಸ್ಟೇಬಲ್ಲು, ಎಷ್ಟು ಬೇಕು ಯಾವ ಥರ ಆದ್ರೂ ನೀಟಾಗಿ ಕೂತ್ಕೊಳ್ಳುತ್ತೆ. ತುಂಬ ಕಂಫರ್ಟಬಲ್ ಡ್ರೆಸ್ ಅಂತ ಅನಿಸುತ್ತೆ. ಇಲ್ಲಿ ಈ ರೀತಿ ಅಮೆಜಾನ್ನಲ್ಲಿ ತುಂಬಾ ಡ್ರೆಸ್ಸಸ್ ಇದೆ. ನಾನು ಆಲ್ಮೋಸ್ಟು ಯಾವಾಗಲೂ ಸಲ್ವಾರ್ನ ಅಮೆಜಾನ್ನಲ್ಲೇ ಆರ್ಡ್ರ್ ಮಾಡ್ಕೊಳ್ಳೋದು. ತುಂಬಾ ಚೆನ್ನಾಗಿರುತ್ತೆ ಕ್ಲಾತ್ ಅಂತೂ, ನನಗೆ ತುಂಬಾ ಇಷ್ಟ. ಇನ್ ಕೇಸ್ ನಮಗೆ ಸೈಜ್ ಆಗಲಿಲ್ಲ, ಫಿಟ್ಟಿಂಗ್ ಸರಿ ಹೋಗಲಿಲ್ಲ ಅಂತಂದರೆ ಅದನ್ನು ರಿಟರ್ನ್ ಮಾಡೋದು ಕೂಡ ತುಂಬಾ ಈಸಿ. ಅವರೇ ಬಂದು ರಿಟರ್ನ್ ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ ನನಗೆ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡ್ಕೋತೀನಿ. ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ ನಮಗೆ ಆ ಥರ ಮಾಡೋದ್ರಿಂದ. ನಾವು ಸಿಟಿಗೆ ಹೋಗಿ ಅಲ್ಲೆಲ್ಲ ಪರ್ಚೇಸ್ ಮಾಡಿ ಬರೋಷ್ಟರಲ್ಲಿ ಒನ್ ಡೇ ಪೂರ್ತಿ ಅದಕ್ಕೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿ ಸಲ್ವಾರ್ಸ್ ಏನಾದರೂ ಬೇಕಂದರೆ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀನಿ. ಎಸ್ಪೆಷಲಿ ಜಾಸ್ತಿ ನಾನು ಪರ್ಚೇಸ್ ಮಾಡೋದು ಅಮೆಜಾನ್ನಲ್ಲಿ ಮಾತ್ರ. ಸೊ ಈಗ ಆಲ್ರೆಡಿ ಲೇಟ್ ಆಗ್ತಿದೆ, ಶರಣ್ ಕೂಡ ರೆಡಿ ಇದ್ದಾರೆ, ಇವಾಗ ಹೊರಟಿದ್ದೀವಿ. ಸೊ ನಿಮಗೂ ಈ ಡ್ರೆಸ್ ಏನಾದರೂ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಲಿಂಕನ್ನು ಕೊಡ್ತೀನಿ ಈ ಡ್ರೆಸ್ದು. ಸೊ ನೀವು ಆ ಲಿಂಕನ್ನ ಕ್ಲಿಕ್ ಮಾಡಿಕೊಂಡು ಅಮೆಜಾನ್ನಲ್ಲಿ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಇನ್ನೇನು ಬೆಟ್ಟ, ಚಾಮುಂಡಿ ಬೆಟ್ಟದ ಹತ್ರ ಬಂದ್ವಿ. ಹೊರಟ್ವಿ. ಟೈಮ್ ಎಷ್ಟಾಯ್ತು ರೀ?
ಟೈಮು ಫೈವ್ ಫಾರ್ಟಿ ಆಗಿದೆ, ಐದೂವರೆ, ಐದು ನಲ್ವತ್ತು.
ಫೈವ್ ಫಾರ್ಟಿ ಆಯಿತು ಅಂತೂ. ಅಂದರೆ ನಾನು ನಾವು ಹೊರಡೋದಕ್ಕೂ ಯಶು ಬಂದು ಮನೆಗೆ, ಹಂಗಾಗಿ ಅವನಿಗೆ ಊಟ ಎಲ್ಲ ಹಾಕೊಟ್ಬಿಟ್ಟು ಅವನ್ನ ಓದ್ಕೊ ಅಂತ ಹೇಳಿ ನಾವಿವಾಗ ಹೊರಟ್ವಿ. ಇನ್ನೇನು ಚಾಮುಂಡಿ ಬೆಟ್ಟದ ಹತ್ರನೇ ಇದ್ದೀವಿ. ಇನ್ನೊಂದು ಫೈವ್ ಮಿನಿಟ್ಸ್ ಅಷ್ಟೇ ರೀಚ್ ಆಗಿಬಿಡ್ತೀವಿ. ಇನ್ನೂ ಒಂಥರ ಖುಷಿ ಯಾಕೋತಾ, ಮಳೆ ಬಂದಿರೋದ್ರಿಂದ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ ಈ ವ್ಲಾಗಲ್ಲಿ. ಸಖತ್ತಾಗಿದೆ ವ್ಯೂ ಅಂತೂ, ಮಳೆ ಬಂದಿರೋದಕ್ಕೂ ಅದಕ್ಕೂ ಫುಲ್ ಗ್ರೀನಿಶ್ ಆಗಿದೆ ಚಾಮುಂಡಿ ಬೆಟ್ಟ, ಸಖತ್ತಾಗಿದೆ. ಈ ಟೈಮಲ್ಲಿ ಬಂದಿದ್ದು ಒಳ್ಳೇದೇ ಆಯಿತು.
ಬಸ್ ಇರೋದು ಫ್ರೈಡೇ, ಮಂಗಳವಾರ ಮಾತ್ರನಾ ಸರ್?
ಶುಕ್ರವಾರ, ಶನಿವಾರ, ಭಾನುವಾರ.
ಓಕೆ, ಬೇರೆ ಟೈಮಲ್ಲೆಲ್ಲ ಪರ್ಸನ್
ಶುಕ್ರವಾರ ಶಾರ್ಗೆ ಫಾರ್ಟಿ ರುಪೀಸ್ ಕಾರ್, ಬೈಕಿಗೆ ಟ್ವೆಂಟಿನಾ ಟೆನ್ನಾ?
ಫಾರ್ಟಿ, ಬೈಕಿಗೆ ಟೆನ್ನು. ಹಾಂ, ಆಟೋಗೆ ಟ್ವೆಂಟಿ, ಕಾರ್ಗೆ ಫೋರ್ಟಿ. ನೆಕ್ಸ್ಟ್ ದೊಡ್ಡ ದೊಡ್ಡ
ಒಳಗಡೆ ಹೋಗ್ತಾ ಇದ್ದೀವಿ. ಪಾರ್ಕಿಂಗ್ ಲಾಟಲ್ಲಿ ಪಾರ್ಕ್ ಮಾಡಿಬಿಟ್ಟು ದೇವಿ ದರ್ಶನ ಮಾಡೋದು. ನೋಡಿ ಮಳೆ ಬಂದಿರೋದ್ರಿಂದ ಹೇಗಿದೆ ಅಂತ.
ಎಷ್ಟೊಂದು ದಿನ ಆಯ್ತಲ್ವಾ ಬಂದು.
ಹ್ಞೂ ನನ್ನ ಬರ್ಡೇ ಟೈಮಲ್ಲಿ ಬರೋಣ ಅಂತ ಅಂದ್ಕೊಂಡಿದ್ದಲ್ವಾ, ಆಗಲೇ ಇಲ್ಲ ಅಲ್ವಾ? ಯಾವಾಗಲೂ ಒಂದ್ಸಲ ನಾವು ಇಬ್ಬರೇ ಬಂದಿದ್ವಲ್ಲ, ನೆನಪಿದ್ಯಾ? ಅದೇ ಅನಿಸುತ್ತೆ. ಪಾರ್ಕಿಂಗ್ ಲಾಟ್ ಫುಲ್ ಫುಲ್ ಆಗಿಬಿಟ್ಟಿದೆ. ಎಷ್ಟೊಂದು ಕಾರ್ಗಳು ಬಂದಿದೆ ಅಂದರೆ ಆಷಾಢ ಮಾಸ ಅಲ್ವಾ, ಸೊ ರಶ್ ಜಾಸ್ತಿ. ಯಜಮಾನ್ರು ನೋಡಿ ಕಷ್ಟಪಟ್ಟು ಹುಡುಕಿ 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 ಎಲ್ಲೋ ಒಂದು ಕಡೆ ಪಾರ್ಕ್ ಮಾಡಿದ್ರು ಕಾರ್ನ ಅಂತೂ ಇಂತೂ ಫುಲ್ ಫಿಲ್ ಆಗಿಬಿಟ್ಟಿದೆ ಇವತ್ತು ಪಾರ್ಕಿಂಗ್ ಲಾಟು. ಸೊ ಅಂದರೆ ಮೇಲ್ಗಡೆ ಫ್ಲೋರಲ್ಲೂ ನಿಲ್ಲಿಸ್ಬೋದು, ಕೆಳಗಡೆನೆ ಗ್ರ ಕೆಳಗಡೆ ಫ್ಲೋರ್ ಫುಲ್ ಆಗಿಬಿಟ್ಟಿದೆ ಇವತ್ತು.
ಕೆಳಗಡೆ ಗ್ರೌಂಡ್ ಫುಲ್ ಆಗಿದೆ.
ತುಂಬ ಜನ ಬರ್ತಾರೆ ಆಷಾಢ ಮಾಸದಲ್ಲಿ. ಅದಕ್ಕೆ ನಾವು ಇವತ್ತೇ ಪ್ಲ್ಯಾನ್ ಮಾಡಿದ್ವಿ, ಇನ್ನು ಫ್ರೈಡೇ ಅಂತ ಅಂದರೆ ಕಡೆ ಆಷಾಢ ಮಾಸ ಅಂತ ಹೇಳಿ ತುಂಬ ಜನ ಬಂದ್ಬಿಟ್ಟಿರ್ತಾರೆ ಅಂತ. ಅಂತೂ ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಬೇಕು. ಈ ಜನಗಳು ಗಲೀಜು ಮಾಡಿಬಿಡ್ತಾರೆ ಹಂಗೆ.
ಹ್ಞೂ
ಪಾರ್ಕಿಂಗ್ ಲಾಟು ಅಂದ್ರೇ ಹಂಗೇನೆ ಗಲೀಜು ಮಾಡ್ಬಿಡೋದು. ಸ್ವಲ್ಪ ದೇವಸ್ಥಾನ ಆದ್ರಿಂದ ಒಂದು ಸ್ವಲ್ಪ ನೀಟಾಗಿ ಇಡಬೇಕು.
ಹ್ಞೂ
ಎಷ್ಟೇ ಆದರೂ ನಾವೇ ತಾನೇ ಬರ್ತೀವಿ ಮತ್ತೆ ಇಲ್ಲಿ. ಅಮ್ಮನವ್ರ ಸನ್ನಿಧಾನದಲ್ಲಿ ಪೂಜೆ ಸಾಮಾನೆಲ್ಲ ನೋಡಿ ಇಲ್ಲೇ ರೆಡಿ ಇದೆ. ಎಷ್ಟು ಚೆನ್ನಾಗಿದೆ ವೆದರ್ ಅಂದರೆ ತಣ್ಣಗೆ ಗಾಳಿ ಬೀಸ್ತಿದೆ ಹಾಗೇನೆ ಸಖತ್ತಾಗಿದೆ. ಬೆಟ್ಟ ಇವತ್ತು ಸಖತ್ತಾಗಿ ಕಾಣಿಸ್ತಿದೆ. ದೇವಸ್ಥಾನದ ಹತ್ರ ಬಂದಿದ್ದೀವಿ, ತುಂಬಾನೇ ಕ್ಯೂ ಇದೆ. ಸ್ವಲ್ಪ ಕಡಿಮೆ ಆಗ್ಲಿ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಏನು ಹೊರಡ್ತೀವಿ. ಅಮ್ಮನವ್ರ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ ಅಂತ ಕೇಳ್ಕೊಂತ ಈಗ ದೇವಸ್ಥಾನದೊಳಗಡೆ ಹೋಗಿ ಹೋಗಿ ಬರ್ತೀವಿ.
ದರ್ಶನ ಎಲ್ಲ ಚೆನ್ನಾಗಾಯ್ತು ಅಲ್ವೇನ್ರಿ?
ಹ್ಮ್ ಚೆನ್ನಾಗಿ.
ದರ್ಶನ ಚೆನ್ನಾಗಾಯ್ತು. ಅಮ್ಮನವ್ರಿಗೆ ನೀಲಿ ಕಲರ್ ಸೀರೆ ಉಡ್ಸಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೇನೆ ಹಿಂದ್ಗಡೆ ಮೇಲ್ಗಡೆ ಎಲ್ಲ ವೀಳ್ಯದೆಲೆಯಲ್ಲಿ ಶಾಮಂತಿಗೆ ಹೂ ಹಾರ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು ಅಲ್ವೇನ್ರಿ? ಎದ್ದು ಕಾಣಿಸ್ತಾ ಇತ್ತು. ನೀಲಿ ಕಲರ್ ಸೀರೆ ಉಟ್ಕೊಂಡು ಅಮ್ಮ ಸಖತ್ತಾಗಿ ಕಾಣಿಸ್ತಿದ್ರು. ಬಟ್ ಒಳಗಡೆ ಎಲ್ಲ ವಿಡಿಯೋ ಮಾಡೋ ಹಾಗಿಲ್ವಲ್ಲ, ಹಾಗಾಗಿ ಮಾಡ್ಲಿಲ್ಲ. ಈಗ ಹಿಂಗೆ ಹೋಗೋಣ ಇವತ್ತು.
ಜಾಸ್ತಿ ರಶ್ ಇಲ್ವಲ್ಲ, ಸ್ವಲ್ಪ ಆರಾಮಾಗಿ ದರ್ಶನ ಆಯ್ತು.
ಹ್ಮ್ ಹಂಗೆ ನೋಡಿ ಎಷ್ಟು ಫಾಗ್ ಇದೆ ಇವತ್ತು ಅಂದ್ರೆ ಸಖತ್ತಾಗಿ ಕಾಣಿಸ್ತಿದೆ ಇವತ್ತು ಬೆಟ್ಟ. ಹಿಂಗೆ ಹೋಗೋಣ, ತುಂಬಾ ರಶ್. ಪರವಾಗಿಲ್ಲ ಇವತ್ತು ಬಂದಿದ್ದಕ್ಕೆ ಅಲ್ವಾ? ಇನ್ನೇನಾದ್ರು ಫ್ರೈಡೆ ಬಂದಿದ್ದಿದ್ರೆ ಇಷ್ಟು ದರ್ಶನ ಮಾಡಕ್ ಆಗ್ತಿರ್ಲಿಲ್ಲ.
ಲಾಂಗ್ ಕ್ಯೂ ಇರುತ್ತೆ ಫ್ರೈಡೆ, ಸ್ಯಾಟರ್ಡೆ, ಸಂಡೇ ಮೂರು ದಿನ.
ಹ್ಮ್ ಇವತ್ ಬಂದು ಒಳ್ಳೆ ಕೆಲಸ ಮಾಡಿದ್ವಿ. ಚೆನ್ನಾಗಿ ದರ್ಶನ ಎಲ್ಲ ಚೆನ್ನಾಗಾಯ್ತು, ಒಂಥರ ಕಾಮ್ ಆಗಿತ್ತು. ನೈಸ್. ಇನ್ನೇನು ಹೊರಗಡೆ ಹೊರಟಿದೀವಿ ಇವಾಗ. ಫಾಗ್ ನೋಡಿ ಹೆಂಗಿದೆ ಅಂತ. ಎಷ್ಟು ಚೆನ್ನಾಗಿದೆ ಇವತ್ತು ಅಂದ್ರೆ ಫಾಗ್ ಇರೋದ್ರಿಂದ ಬೆಟ್ಟ ಸಖತ್ತಾಗಿ ಕಾಣಿಸ್ತಿದೆ, ತುಂಬಾನೇ ಚೆನ್ನಾಗಿದೆ ವ್ಯೂ ಅಂತ. ಅಂತೂ ಇಂತೂ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದ್ವಿ. ನೋಡಿ ಫಾಗ್ ಯಾವ ಥರ ಇದೆ ಅಂತ ಹೇಳಿ, ಎಷ್ಟು ಫಾಗ್ ಇದೆ.
ಈಗ ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಚಾಮುಂಡಿ ಬೆಟ್ಟದಲ್ಲಿ ಹೋಟೆಲಿಗೆ ಬಂದಿದ್ದೀವಿ, ಮಹೇಶ್ ಪ್ರಸಾದ್ ಹೋಟೆಲ್ಗೆ. ತುಂಬ ದಿನ ಆಗಿತ್ತು ಹೋಟೆಲಿಗೆ ಬಂದು. ಸೊ ಇವಾಗ ಸ್ವಲ್ಪ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ. ಇದು ಪ್ಯೂರ್ ವೆಜ್ ಹೋಟೆಲ್ಲು. ಹಾಗೇನೆ ಇಲ್ಲಿ ನಾರ್ತ್ ಇಂಡಿಯನ್ ಡಿಶ್ ತುಂಬ ಚೆನ್ನಾಗಿರುತ್ತೆ ಅಲ್ವೇನ್ರಿ?
ಹ್ಞೂ, ನಾರ್ತ್ ಇಂಡಿಯನ್ ಬೆಳಿಗ್ಗೆ, ಸೌತ್ ಇಂಡಿಯನ್.
ರೋಟಿ ಕರಿ, ರೋಟಿ ಕರ್ರಿ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಮಗೆ ತುಂಬ ಕಡೆ ರೋಟಿ ಕರಿ ಟೇಸ್ಟ್ ಮಾಡಿದ್ರು ಕೂಡ ಇಲ್ಲಿ ತುಂಬ ಇಷ್ಟ ಆಗುತ್ತೆ ನನಗೆ. ಹಂಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ ನೋಡಿ. ಇದೆ ಮಹೇಶ್ ಪ್ರಸಾದ್ ಹೋಟೆಲ್. ಹಂಗೆ ಒಳಗೆ ಹೋಗ್ಬಿಡೋಣ. ಚಳಿಗೂ ಅದಕ್ಕೂ ಏನಾದ್ರು ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ನಿಸ್ತಾ ಇದೆ. ಹಾಂ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹ್ಯಾಂಡ್ ವಾಶ್ ಮಾಡ್ಕೊಂಡು. ಇಲ್ಲೊಂದು ವಾಲ್ ಪೇಂಟಿಂಗ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಅಲ್ವಾ ಈ ವಾಲ್ ಪೇಂಟಿಂಗ್. ಇದರಲ್ಲಿ ಒಂದು beautiful ವರ್ಡ್ ಇದೆ, ಅದನ್ನ ನಿಮ್ಗೀಗ ತೋರಿಸ್ತೀನಿ. ಇಲ್ಲೇನಿದೆ ಅಂದ್ರೆ, ತಿಂದ ಅನ್ನ ಶಾಶ್ವತವಾಗಿ ಯಾರ ಹೊಟ್ಟೆಯಲ್ಲೂ ಇರಲ್ಲ, ಆದರೆ ಹಸಿವು ನೀಗಿಸಿದ ಗಳಿಗೆಯನ್ನು ಅರಿತವರು ಎಂದು ಮರೆಯಲಾರರು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಕೋಟಿದು, ಸಖತ್ತಾಗಿದೆ. ವೇಟ್ ಮಾಡ್ತಾ ಇದ್ದಾರೆ. ಏನ್ ಏನ್ ಆರ್ಡರ್ ಮಾಡ್ತಿದ್ದೀರಾ?
ಕುಲ್ಚ ಕರಿ ತಗೋತೀರಾ?
ಹಾ, ಯಜಮಾನ್ರು ಏನ್ ಆರ್ಡರ್ ಮಾಡ್ಲಿ ಅಂತ ನೋಡ್ತಾ ಇದ್ದಾರೆ. ಸದ್ಯಕ್ಕೆ ನಾವು ಕುಲ್ಚಾ ಮತ್ತೆ
ಕುಲ್ಚೆ ಕರಿ
ಕುಲ್ಚಾ ಕರ್ರಿ, ಯಾವ ಕರ್ರಿ?
ಇರೋದು ಎರಡು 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 ಕರಿ ಕೊಡ್ತಾರೆ.
ಎರಡು ಕರಿ ಕೊಡ್ತಾರೆ ಕುಲ್ಚಾ ಕರ್ರಿ, ಯಾವುದು ಅಂತ ಗೊತ್ತಿಲ್ಲ, ನೋಡೋಣ. ನನ್ನ ಫೇವ್ರೆಟ್ ಕುಲ್ಚಾ. ನಾನು ಜಾಸ್ತಿ ರೊಟ್ಟಿನ ತಿನ್ನಲ್ಲ, ಕುಲ್ಚಾ ತಿನ್ನೋದು, ಯಾಕಂದ್ರೆ ಸ್ವಲ್ಪ ಸಾಫ್ಟ್ ಬರುತ್ತೆ ಕುಲ್ಚಾ ಆದರೆ ಅಂತ ಹೇಳಿ. ತಲೆ ಎಲ್ಲ ಕೆಡ್ಸ್ಕೊಂಬಿಟ್ಟಿದೆ, ಫುಲ್ ಗಾಳಿ ಇತ್ತಲ್ಲ ಬೆಟ್ಟದಲ್ಲಿ. ಈ ಕಡೆ ವಿಪರೀತ ಮಳೆ ಇದೆಯಲ್ಲ, ಹಂಗಾಗಿ ಫಸ್ಟು ಟ್ರೈ ಮಾಡ್ತಾ ಇರೋದು ನಾವು ಬೋಂಡ ಸೂಪ್ನ. ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಬೋಂಡ ಸೂಪ್ನ ಟ್ರೈ ಮಾಡ್ತಿದ್ದೀವಿ. ಹೊಟ್ಟೆ ತಾಳ ಆಗ್ತಿದೆ, ಚಳಿಗೂ ಅದಕ್ಕೂ ಬಿಸಿ ಬಿಸಿಯಾಗಿ ಏನಾದ್ರು ತಿನ್ಬೇಕು ಅನ್ನಿಸ್ತಿದೆ. ನೋಡಿ, ಹೋಟೆಲಲ್ಲಿ ಪೂಜೆ ಮಾಡ್ತಿದ್ದಾರೆ, ಗಂಟೆ ಸೌಂಡ್ ಕೇಳಿಸ್ತಿದ್ಯಾ ನೋಡಿ. ಸಂಜೆ ನಮ್ಮ mysuru ಎಷ್ಟು ಟ್ರೆಡಿಷನಲ್ ಅನ್ನೋದಕ್ಕೆ ಇದೇ ಸಾಕ್ಷಿ. ಹೋಟೆಲಲ್ಲೂ ಕೂಡ ಎಷ್ಟು ಚೆನ್ನಾಗಿ ಸಂಜೆ ಟೈಮು ನೀಟಾಗಿ ಪೂಜೆ ಮಾಡಿ ಗಂಟೆ ಬಾರಿಸಿ ಎಲ್ಲ ಮಾಡ್ತಿದ್ದಾರೆ. ಚೆನ್ನಾಗಿದೆ, ನೈಸ್.
ಬೋಂಡಾ ಸೂಪು ಬಿಸಿ ಬಿಸಿಯಾಗಿ ಫಸ್ಟ್ ಆರ್ಡ್ರ್ ಮಾಡಿದ್ವಿ. ಅದು ಇನ್ನೂ ಮಾಡ್ಕೊಡೋದು ಲೇಟ್ ಅನ್ನಿಸ್ತು, ಹಂಗಾಗಿ ಬಿಸಿ ಬಿಸಿಯಾಗಿ ಬೋಂಡ ತಿನ್ನೋಣ ಬೋಂಡಾ ಸೂಪು ಅಂತ ಹೋಗಿದ್ಯಾ? ಚಳಿಗೂ ಅದಕ್ಕೂ ಬಿಸಿ ಬಿಸಿಯಾಗಿ ತಿಂತಂದರೆ ಏನೇ ಅಂದರೂ ಈ ಚಳಿ ಮಳೆಯಲ್ಲಿ ಬೋಂಡಾ ಕಾಫಿ ಸಖತ್ತು ಖುಷಿ ಕೊಡತ್ತೆ ಒಂಥರ. ನೋಡಿ ಕುಲ್ಚಾ ಮತ್ತು ಕರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಆನಿಯನ್ ಹಾಗೆ ಕುಕುಂಬರ್ ಕೊಟ್ಟಿದ್ದಾರೆ ಒಂದು. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ, ಸಖತ್ತಾಗಿದೆ. temple ಗೆ ಹೋಗಿ ಹಾಗೆ ಹೋಟೆಲ್ಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಬಂದ್ವಿ. ಆಯಿತು, ಒಂದು ಎಂಟು ಗಂಟೆ ಆಗಿದೆ ಟೈಮು ಇವಾಗ. ಈಗ ಮನೆಗೆ ಬಂದ್ವಿ. ಅವನಿಗೆ ನಾವು ಅವ್ನ ಪಾಪ ಹೋಮ್ವರ್ಕ್ ಎಲ್ಲ ಬರ್ಕೋತಾ ಇದ್ದ, ನಾಳೆ ಟೆಸ್ಟ್ ಬೇರೆ ಇತ್ತು, ಹಂಗಾಗಿ ಅವನ್ನ ಬಿಟ್ಟೋಗಂಗೆ ಆಯಿತು. ಬಟ್ ಒಂದು ಕಡೆಗೆ ಬೆಸ್ಟ್, ಯಾಕೋ ಇವತ್ತು ಅವನು ಕಾಲು ನೋವು ಅಂತಿದ್ದಾನೆ, ಮನೇಲಿ ಇರ್ಸಿತ್ತು, ಒಳ್ಳೇದೇ ಆಯಿತು.
ಮನೇಲಿ ಇಷ್ಟ.
ಈಗ ಅವನಿಗೆ ಅಲ್ಲಿಂದನೇ ಪಾರ್ಸಲ್ ತಂದಿದ್ದು, ಯಾಕಂದರೆ ಅವನು ಕುಲ್ಚಾ ಅಂದರೆ ತುಂಬ ಫೇವ್ರೇಟ್ ಅವನಿಗೆ, ಹಂಗಾಗಿ ಅಲ್ಲಿಂದನೇ ಪಾರ್ಸಲ್ ತಂದಿದ್ದೆ. ಇಲ್ಲಿ ನೋಡಿದ ತಕ್ಷಣ ಏನನ್ನಿಸ್ತು ನಿಂಗೆ?
ಬಾಯಿ ಜರ್ಬಟ್ಟಿಟ್ಟು ಅಂತ.
ನೋಡಿದ ತಕ್ಷಣ ಬಾಯಲ್ಲಿ ಜಲ್ ಬರ್ತಿತ್ತಂತೆ, ಆ ರೇಂಜ್ಗೆ ಇಷ್ಟಪಡ್ತಾನೆ ಇದನ್ನು ಕುಲ್ಚನ. ಅಲ್ಲಿ ರೀ ಪ್ಲಾಸ್ಟಿಕಲ್ಲಿ ಸವ್ ಕುಕುಂಬರ ಮತ್ತು ಆನಿಯನ್ ಇದೆಲ್ಲ ಕೊಟ್ಬಿಡಿ. ತಿಂತೀಯಾ ಕುಕುಂಬರ?
ಕುಕುಂಬರ್ ಸಾಕು.
ಸರಿ. ಬರೋ ತನಕ ನೋಡಿ ಎಷ್ಟೊಂದು ಹೋಮ್ವರ್ಕು ನೋಟ್ಸು ಅಂತೆಲ್ಲ ಮಾಡ್ಕೊಂಡು ಕೂತಿದ್ದೆ ಪಾಪ. ವೆರಿ ಗುಡ್ ಕಂದ. ಹ್ಞೂ ಏನಾಗಿದೆ ಇವತ್ತು ನಿಂಗೆ?
ನೋವು ಜಾಸ್ತಿ.
ಏನಕ್ಕೆ ನೋವಾಯಿತು? ಪಿ ಟಿ ಹೋಗಿದ್ದೆ ಅವತ್ತು? ಮತ್ತು
ಬಿಟ್ಟು ಕ್ಯಾನ್ಸಲ್ ಮಾಡಿದ್ದಾರೆ.
ಯಾವಾಗಿಂದ ನಿಂಗೆ ನೋವಾಗಿರೋದು?
ಬೆಳಗ್ಗೆ ಮತ್ತು ನಿನ್ನೆ ರಾತ್ರಿ ಸ್ವಲ್ಪ.
ನಿನ್ನೆ ರಾತ್ರಿ ಮತ್ತು ನೀನೇನು ಹೇಳಲೇ ಇಲ್ಲ.
ಮಲ್ಕೋ ಸ್ಟಾರ್ಟಿಂಗ್ ಸ್ವಲ್ಪ ಆಯಿತು, ಏನು ಮಾಡೋಣ ಅಂತ ಹಂಗೆ ಮಲ್ಕೊಂಡು.
ಸರಿ, ಇವಾಗ ಹಂಗಾರೆ ಬೇಗ ಮಲ್ಕೊಂಬಿಡು. ಸ್ವಲ್ಪ ಕೈ ಎಣ್ಣೆ ಹಚ್ಬಿಟ್ಟು ಮಸಾಜ್ ಮಾಡೋಣ ಕಾಲ್ಗೆ. ಹಾಂ, ಕುಕುಂಬರ್ ಕಣೋ, ಕೈ ಎಣ್ಣೆ ಹಚ್ಬಿಟ್ಟು ಮಸಾಜ್ ಮಾಡೋಣ, ಸರಿ ಹೋಗುತ್ತಾ? ಹಂಗೂ ಸರಿ ಹೋಗಲಿಲ್ಲ ನಿಂಗೆ ನೋವಿದ್ರೆ ನಂಗೆ ಹೇಳ್ಬೇಕು ಬೆಳಗ್ಗೆ, ನೀನು ಸುಮ್ಮನಿದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತಾ? ಹ್ಞೂ
ಹ್ಞೂ.
ಇವಾಗ ಒಂದು ಟೆನ್ ಮಿನಿಟ್ಸ್ ರೆಸ್ಟ್ ಮಾಡಿಬಿಟ್ಟು ನಾನು ಸಂಪಣಕ್ಕೆಲ್ಲ ಉನಿ ಹಾಕಿಟ್ಟು ಹೋಗಿದ್ನಲ್ವ, ಇವಾಗ ಆಡಿಸ್ಕೋತೀನಿ. ಆಡಿಸ್ಕೊಂಬಿಟ್ಟು ನಾಳೆ ನಾನು ನಿಮಗೆ ಅದು ಹೇಗಾಗಿದೆ ಅಂತ ತೋರಿಸ್ತೀನಿ.
ಆಯ್ತಾ, ಆಡಿಸಿ ಮಿಕ್ಸಿ.
ಮಿಕ್ಸಿನ ಆಡ್ಸಲ್ಲ ನಾನು, ಮಿಕ್ಸಿನ ಆಡ್ಸಲ್ಲ ನಾನು, ಮಿಕ್ಸಿ ಸಂಪಣ ಆಡಿಸ್ತೀನಿ. ನೋಡಿದ್ರ ಅನುಭವ ಯಾವ ಮಟ್ಟಕ್ಕಿದೆ ಅಂತ. ಹಾ, ಮಿಕ್ಸಿನ ಆಡಿಸ್ತೀವ ಸಂಪಣ ಆಡಿಸ್ತೀವ ಅನ್ನೋದೇ ಗೊತ್ತಿಲ್ಲ. ಫಸ್ಟ್ ಮಿಕ್ಸಿ ಆಡ್ಸಾಯ್ತು. ಈಗ ನೋಡಿ ನಮ್ ಗುಂಡಕ್ಕೂ ಈ ಅಂತ ಐತೆ, ಅದಕ್ಕೆ ಅವ್ನು ಕಾಲು ನೋವು ಅಂತ ಇವತ್ತು. ಪಾಪ ಮಲಗ್ಸೋಣ ಅಂದ್ರೆ ಅವನಿಗೆ ಕಾಲು ನೋವು, ನಾಳೆ ಟೆಸ್ಟ್ ಇದೆ, ಮಲಗ್ಸೋಣ ಅಂದ್ರೆ ಮಲಗ್ಸಕ್ಕೂ ಆಗಲ್ಲ.
ಹೋಗೋ, ಬೇಗ ಬರ್ದು ಮುಗಿಸು.
ಪಾಪ ಕುಯ್ ಅಂತ ಬರೆಯೋದಕ್ಕೂ ಜಾಸ್ತಿ ಇದೆ ಇವತ್ತು. ಬೇಗ ಬರ್ದು ಮುಗಿಸ್ಬಿಡು, ಮಲ್ಕೊಳ್ಳೋಣ ಬೇಗ. ಕಾಲು ಹೊತ್ತು ಕೊಡ್ತೀನಿ ನಡಿ ಜಾಣ ಬಂಗಾರಿ, ನಡಿ ನಡಿ ಬೇಗ ಫಾಸ್ಟ್, ಇನ್ನು ಹಾಫ್ ಅನ್ ಅವರ್ ಒಳಗೆ ಮುಗಿಸ್ಬಿಡ್ಬೇಕು. ಆ್ಯಕ್ಚುಲಿ ಆಮೇಲೆ ಏನು ಗೊತ್ತಾ, ಆಡಿಸ್ಬೇಕಾದ್ರೆ ಎಲ್ಲನೂ ಸಪ್ರೇಟಾಗಿ ಹಾಕೊಳ್ಳಿ. ಅಕ್ಕಿ ಉದ್ದಿನಬೇಳೆ ಎಲ್ಲನೂ ಒಂದೇ ಸರಿ ಮಿಕ್ಸ್ ಮಿಕ್ಸ್ ಎಲ್ಲ ಮಾಡಿ ಆಡಿಸ್ಕೊಳಕ್ಕೆ ಹೋಗ್ಬೇಡಿ. ಫಸ್ಟು ಅಕ್ಕಿ ನೀವೇ ನೆನೆಸಿಟ್ಟಿದ್ವಿ ಅಕ್ಕಿ ಕಡಲೆಬೇಳೆ, ಅದನ್ನೆಲ್ಲ ಒಂದು ರೌಂಡ್ ಆಡಿಸ್ಕೊಳ್ಳಿ. ನೆಕ್ಸ್ಟು ಉದ್ದಿನಬೇಳೆ ಒಂದು ರೌಂಡ್ ಆಡಿಸ್ಕೊಳ್ಳಿ, ಆಮೇಲೆ ಅವಲಕ್ಕಿ ಆಡಿಸ್ಕೊಳ್ಳಿ, ಆಮೇಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಉಪ್ಪಾಕಿ. ಸೊ ಎಲ್ಲನೂ ಒಟ್ಟಿಗೆ ಅಂತೂ ಆಡ್ಸೋಕೆ ಹೋಗ್ಬೇಡಿ, ಅದು ಚೆನ್ನಾಗಿ ಬರೋದಿಲ್ಲ ದೋಸೆ ಆ ಥರ ಮಾಡಿದ್ರೆ. ಇನ್ನು ಸೊ ನಾನೀಗ ಬೇಗ ಆಡಿಸಿ ಮುಗಿಸ್ಬಿಡ್ತೀನಿ. ಇವಾಗ ನಿನ್ನೆ ನೈಟು ಸಂಪಣನ ಆಡಿಸಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ನೋಡಿ ಎಷ್ಟು ಚೆನ್ನಾಗಿ ಉದ್ದು ಬಂದಿದೆ ಅಂತ. ತುಂಬ ಚೆನ್ನಾಗಿ ಉದ್ದು ಬಂದಿದೆ ನೋಡಿ. ಈ ರೀತಿಯಾಗಿ ಸಂಪಣ ತುಂಬ ಚೆನ್ನಾಗಿ ಬರ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ, ತುಂಬ ಇಷ್ಟಪಡ್ತಾರೆ ಖಂಡಿತ. ಯಾಕಂದರೆ ದೋಸೆ ಅಂದಾಗ ವೆರೈಟಿ ಕೇಳೋದು ಮನೆಯಲ್ಲಿ ಎಲ್ಲರೂ ಕಾಮನ್ನು. ಒಬ್ಬರಿಗೆ ಗರಿ ಗರಿಯಾಗಿ ಬೇಕು, ಒಬ್ಬರಿಗೆ ಮೆತ್ತಗೆ ಬೇಕು, ಮಕ್ಕಳ ರೀತಿ ಡಿಸೈನ್ ಆಗಿ ಅದು ಇದು ಸ್ಟಾರ್ ಬೇಕು, ಅದು ಮೂನ್ ಬೇಕು ಅಂತೆಲ್ಲ ಕೇಳ್ತಾರೆ. ಎಲ್ಲ ಥರನೂ ಇದರಲ್ಲಿ ಹಾಕೋಬೋದು, ಎಲ್ಲ ಥರದವ್ರಿಗೂ ಇಷ್ಟ ಆಗುತ್ತೆ, ಆ ಥರ ಇದೆ. ಈಗ ಇದನ್ನು ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಗರಿ ಗರಿಯಾಗಿ ಚೆನ್ನಾಗಾಗಿದೆ ದೋಸೆ, ನೈಸ್ ಅಲ್ಲ? ಈ ರೀತಿ ತುಂಬಾ ಗರ್ಗರಿಯಾಗಿ ಚೆನ್ನಾಗಾಗತ್ತೆ. ಸೊ ಮಿಸ್ ಮಾಡದೆ ಈ ರೀತಿ ದೋಸೆ ಮಾಡೋದಕ್ಕೆ ಒಂದ್ಸರಿ ಟ್ರೈ ಮಾಡಿ. ನೀವೆಲ್ಲ ಕಡೆನೂ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ. Thanks for watching. Please subscribe my YouTube channel Bhuvisvlog.